Friends, welcome back to my channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಲಾಗಿ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಟೈಮಿಂಗ್ ಒಂದೂವರೆ ಆಗ್ಯದ ಇವಾಗ. ಇವತ್ತು amavasya, yalluamavasya. ಹಂಗಾಗಿ ನಾನು ಕೂಡ ಎಲ್ಲ ದೇವರ ಪೂಜೆ ಅದು ಮಾಡು ಮುಗಿಸ್ಕೊಂಡು ಇವಾಗ ಜಸ್ಟ್ ಒಂದು ಒಂದು ರೊಟ್ಟಿ ತಿನ್ಕೊಂಡೇನಿ ಫ್ರೆಂಡ್ಸ. ಹಾಗೆ ಹೋಳ್ಗೆದು ಮಾಡ್ಕೋಬೇಕು, ಹಂಗಾಗಿ ಲೇಟ್ ಆಯಿತು. ಸ್ಕೂಲ್ ಬೇರೆ ರಜೆ ಅದ ಫ್ರೆಂಡ್ಸ, ಹಾಗಾಗಿ ಮಕ್ಕಳು ಸ್ಕೂಲಿಗೆ ಹೋಗ್ಯಾರ. ಇವತ್ತು yalluamavasya. ನಮ್ಮ ಕಡೆ ಏನು ಮಾಡ್ತಾರೆ, ದೇವ್ರದಲ್ಲ ಮನೆ ಮುಂದಲ್ಲಿ ಮಾರಮ್ಮ ದೇವಿ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್. ಹಂಗಾಗಿ ಅದು ದೇವ್ರು ಏನಾಗ್ತದ ಮತ್ತು ಹೊಳೆಗೆ ಹೋಗ್ತಾರೆ. ಬಿಂದಿಗೆ ಏನೋ ಇರ್ತದಲ್ಲ, ಕಳಶ ಬಿಂದಿಗೆ, ಅದನ್ನು ತೊಗೊಂಡು ಹೊಳೆಗೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಅದು ಮಾಡಿಕೊಂಡು ಎಲ್ಲ ಮಾಡಿ ಏನು ಬಿಂದಿಗೆ ಹೊತ್ಕೊಂಡು ಮೆರೆಸ್ಕೊತ ಬರ್ತಾರೆ ಫ್ರೆಂಡ್ಸ, ಕಳಸ ಹೊತ್ಕೊಂಡು. ಹಾಗಾಗಿ ಈ ವರ್ಷ ಹೋಗಂಗಿಲ್ಲ ಫ್ರೆಂಡ್ಸ. ಹಾಗಾಗಿ ತುಂಬಾ ಬೇಜಾರಾಕತ್ತದ. ಪ್ರತಿ ವರ್ಷವೂ ಮಾಡ್ತಾಯಿದ್ರು ಚೆನ್ನಾಗಿ, ಈ ವರ್ಷ ಇಲ್ಲ, ಹೋಗಲ್ಲ. ಹಂಗಾಗಿ ಸುಮ್ಮನೆ ಮನೆಯಲ್ಲೇ ಹೋಳ್ಗೆ ಅದು ಮಾಡ್ಕೊಂಡು ಮನ್ಯಾಗ ನೈವೇದ್ಯ ತೋರಿಸಿ ಬಿಡ್ತೀವಿ ಫ್ರೆಂಡ್ಸ. ಹಾಗೆ ನಾವು ನಮ್ಮವರು ಎಕ್ಸ್ಪೈರ್ ಆದ್ರಲ್ಲ ಫ್ರೆಂಡ್ಸ್, ಹಂಗಾಗಿ ಅದು ಮಾಡೋಕೆ ಬರಲ್ಲ. ಒಂದಷ್ಟು ಕೆಲವೊಂದು ಕಾರ್ಯಗಳು ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಅದು ಅನಿವಾರ್ಯ ಕಾರಣದಿಂದ ಈ ವರ್ಷ ಗುಡಿಗೆ ಇದು ಕಳಶ ತೊಗೊಂಡು ಹೋಗಿಲ್ಲ. ಬಿಂದಿಗೆ ಅಂತಾರೆ ನಮ್ಮ ಕಡೆ, ಅದನ್ನು ತೊಗೊಂಡು ಹೊಳೆಗೆ ಹೋಗಿಲ್ಲ ಫ್ರೆಂಡ್ಸ್. ಆದ್ರೆ ಒಂದು ನಮ್ಮ ಏರಿಯಾದಾಗೆ ಒಬ್ಬರು ತೊಗೊಂಡು ಹೋಗ್ಯಾರ. ಇನ್ನೊಂದು ದೇವ್ರದ್ದು, ಅವ್ರದ್ದು ನಮ್ಮದು ಎರಡು ಒಟ್ಟಿಗೆ ಬರ್ತಾಯಿದ್ವು ಪ್ರತಿ ವರ್ಷವೂ. ನಾನು ಹೋದ ವರ್ಷ ವಿಡಿಯೋ ನೋಡೋರಿಗೆ ಗುರ್ತಿರ್ತದೆ, ನಾನು ವಿಡಿಯೋ ಹಾಕೀನಿ ಯಾವ ಥರ ನಮ್ಮ ಕಡೆ ಮಾಡ್ತಾರೆ yalluamavasya ಅಂತಂದ್ಬಿಟ್ಟು ಫ್ರೆಂಡ್ಸ. ಹಂಗಾಗಿ ಈ ವರ್ಷ ಹೋಗಿಲ್ಲ. ಹಂಗಾಗಿ ಮನೆಯಲ್ಲೇ ಮಾಡಿಕೊಂಡು ದೇವ್ರಿಗೆ ಅಷ್ಟೇ ಇಲ್ಲ ಅಷ್ಟೇ ನೈವೇದ್ಯ ತೋರಿಸ್ಬೇಕಾಗ್ತದ. ಹಂಗಾಗಿ ಫ್ರೆಂಡ್ಸ ತುಂಬಾ ಬೇಜಾರಾಗ್ತದ. ಅದು ಒಂಥರ ಖುಷಿ ಅನ್ನಿಸ್ತಿತ್ತು, ವರ್ಷ ವರ್ಷವೂ ಮಾಡ್ತಿದ್ರು ಫ್ರೆಂಡ್ಸ. ಅಂದ್ರೆ ಈ ವರ್ಷ ಮಾಡಿಲ್ಲ ನೋಡಿರಿ. ಇವನೊಬ್ಬ ಹೋಗಿಲ್ಲ ಸ್ಕೂಲಿಗೆ, ಉಳ್ಕೊಂಡಾನ್ರಿ ಇವನು ಹೋಗಿಲ್ಲ. ಅವರಿಬ್ಬರು ಹೋಗ್ಯಾರ, ಟೆಸ್ಟ್ಗಳು ನಡ್ದಾವ, ಅವ್ರು ಹೋಗ್ಯಾರ್ರಿ. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ನೋಡಿ ನನಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಲೇಟ್ ಆದ್ರೂ ಎಡಿಟ್ ಮಾಡಿ ಹಾಕೋದು ಲೇಟ್ ಆಗ್ತದೆ, ಹಂಗಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಆಮೇಲೆ ಸಿಗ್ತೀನಿ ನಿಮ್ಗೆ. ನೋಡಿ ಫ್ರೆಂಡ್ಸ್, amavasya ಪೂಜೆ ಮುಗಿಸ್ಕೊಂಡೇನಿ ಇವಾಗ. ಇವಾಗ ಹೋಳ್ಗೆದು ಮಾಡ್ಕೋಬೇಕು. ಹಿಟ್ಟು ನಾದಿಟ್ಟೀನಿ.
yalluamavasya ಪೂಜೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಒಂದೂವರೆ ಗ್ಲಾಸ್ ಬೇಳೆ ತೊಗೊಂಡಿನಿ. ಕಡಲೆಬೇಳೆ ತೊಗೊಂಡು ಕ್ಲೀನ್ ಮಾಡಿ ಇವಾಗ ನಾನು ಹಸನು ಮಾಡಿಬಿಟ್ಟು ಇವಾಗ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ನಮಗೆ ಎಷ್ಟು ಒಂದೂವರೆ ಕೆ ಜಿಗೆ ಎಷ್ಟು ಅಂದ್ರೆ ಅದು ಅದರದ್ದೇ ನಾವು ಸಾಂಬಾರು ಮಾಡ್ತೀವಲ್ಲ, ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಬೇಕಾಗ್ತದೆ ನೀರು. ಹಂಗಾಗಿ ನಾನು ತೊಳೆದ್ಬಿಟ್ಟು ಇವಾಗ ನಾನು ನೀರು ಹಾಕ್ಕೊಂಡು ಗ್ಯಾಸ್ ಮೇಲೆ ಇಡಾಕತ್ತೀನಿ ನೋಡಿ ಫ್ರೆಂಡ್ಸ. ಈಗ ಅದು ಕುದಿಯೋ ತನಕ ನಾನೇನು ಮಾಡ್ತೀನಿ, ಇವಾಗ ಹಿಟ್ಟು ನಾದ್ಕೊತೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ನಾದ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಾಕತ್ತೀನಿ. ನಾದಿಟ್ಟೀನಿ ಆಲ್ರೆಡಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ನಿಮ್ಗೆ ತೋರ್ಸಕತ್ತೀನಿ. ಭಾಳಷ್ಟು ವಿಡಿಯೋದಾಗ ನಾನು ತೋರ್ಸೀನಿ ಫ್ರೆಂಡ್ಸ್. ಹಂಗಾಗಿ ನಾನು ನಾದಿರೋದು ಮಾತ್ರ ನಾನು ನಿಮ್ಗೆ ನಾದಿಟ್ಟಿರೋದು ತೋರಿಸ್ತೀನಿ. ಎಣ್ಣೆ ಹಾಕೊಳಕತ್ತೀನಿ ರೀ, ಜಲ್ದಿನೇ ಕುದೀತಾವ್ರಿ, ಹಂಗಾಗಿ ಉಕ್ಕೂ ಬರಲ್ಲ. ಎಣ್ಣೆ ಹಾಕ್ಕೊಂಡ್ರೆ ಬೇಗನೆ ಕುದೀತಾವೆ ಅಂದ್ಬಿಟ್ಟು ಹಾಕೊಳಕತ್ತೀನಿ ನಾನಿವಾಗ. amavasya ಅಲ್ಲ, ಹಂಗಾಗಿ ಎಲ್ಲನ ರೆಡಿ ಮಾಡ್ಕೋಬೇಕು ನೋಡಿರಿ. ಪಟ ಪಟ ರೆಡಿ ಮಾಡಿಕೊಂಡು ಹೋಳ್ಗೆ ಅದು ಮಾಡ್ಕೋಬೇಕ್ರಿ ಇನ್ನು ನಾನು. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ, ಇನ್ನೂ ಕುದ್ದಿಲ್ಲ. ಒಂದೊಂದು ಕುದ್ದಾವ, ಒಂದೊಂದು ಕುದ್ದಿಲ್ಲ. ಸಣ್ಣ ಇಟ್ಟಿದ್ದೆ ನಾನು, ದೇವ್ರ ಪೂಜೆ ಅದು ಮಾಡೋದಿತ್ತಲ್ಲ ಫ್ರೆಂಡ್ಸ, ಹಂಗಾಗಿ ಇನ್ನೊಂದು ಸ್ವಲ್ಪ ಕುದಿಬೇಕು ನೋಡಿ. ಇವಾಗ ಬೇಳೆ ಕುದ್ದಾವ್ರಿ. ನಾನು ಇವಾಗ ಜರಡಿ ಹಿಡ್ಕೊಂಡು ನಾನು ಸೋಸ್ಕೊಂಡು ಎಲ್ಲ ಕಟ್ಟು ತೆಗೆದ್ಬಿಟ್ಟು ನಾನು ಇವಾಗ ಬೆಲ್ಲ ಕುಟ್ಟಿ ಹಾಕ್ಕೊಂಡು ಇವಾಗ ಜರಡಿ ಏನದಲ್ಲ ಅದು ಅದರೊಳಗೆ ನಾನು ಒಂದು ಪಾತ್ರೆ ಇಟ್ಕೊಂಡು ಗೋಲುಡ್ ತೊಗೊಂಡು ಅದ್ರೊಳಗೆ ನಾನು ತೀಡಿಬಿಟ್ಟು ಹೂರಣ ರೆಡಿ ಮಾಡ್ಕೊಕತ್ತೀನಿ ನೋಡಿ ಫ್ರೆಂಡ್ಸ್. ನಾನು ಈ ಥರ ಮಾಡ್ತೀನಿ, ಮಿಕ್ಸಿದಾಗ ಹಾಕಲ್ಲ, ನಾನು ಜರಡಿ ಒಳಗೆ ನಾನು ಹೂರಣ ರೆಡಿ ಮಾಡ್ಕೊತೀನಿ ನೋಡಿರಿ. ಅದನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್.
ನಾನು ಭಾಳಷ್ಟು ವಿಡಿಯೋದಾಗ ನಾನು ಹೋಳ್ಗೆ ಯಾವ ಥರ ಮಾಡೋದು ಅನ್ನೋದು ತೋರ್ಸೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಕೂಡ ಇವಾಗ ತೋರ್ಸಾಕತ್ತೀನಿ ನೋಡಿ. ನಿಮ್ಗೆ ಹೊಸಬ್ರು ಯಾರು ನೋಡ್ತಾ ಇದ್ರಂದ್ರೆ ಅವ್ರಿಗೆ ಗುರ್ತಾಗಲಿ ಅಂದ್ಬಿಟ್ಟು ಫ್ರೆಂಡ್ಸ. ಹಾಗೆ ಹೊಸಬ್ರು ನೋಡ್ತಾ ಇದ್ರಂದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಎಷ್ಟು ಲೈಕ್ ಕೊಡ್ತೀರಂದ್ರೆ ಅಷ್ಟು ಚ ನಮ್ಗೆ ಯೂಸ್ ಆಗ್ತದೆ ಫ್ರೆಂಡ್ಸ್. ಹಾಗಾಗಿ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡಿ, ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಹೋಳ್ಗೆ ಹಂಚು ಕಾಯ್ದಿರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಇನ್ನೊಂದು ಹೋಳ್ಗೆ ಹೂರಣ ಯಾವ ಥರ ಹೂರಣ ತುಂಬೋದು ತುಂಬ್ಕೋತಾ ಇದ್ದೆ ನಾನು. ಅದು ಹಂಚು ಕಾಯತನ ಇನ್ನೊಂದು ರೆಡಿ ಆಗ್ತದಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗ ಇನ್ನೊಂದು ಹೋಳ್ಗೆ ಮಾಡೋಕ್ಕೋಸ್ಕರ ತುಂಬಿ ಇಟ್ಕೋಕೆ ರೆಡಿ ಮಾಡ್ಕೋಕತ್ತಿದ್ದೆ ನೋಡಿರಿ ಹಂಚು ಕಾಯತನ. ಫ್ರೆಂಡ್ಸ್, ಇವಾಗ ಇಷ್ಟು ಹೋಳ್ಗೆ ಮಾಡ್ಕೊಂಡೇನಿ. ಆಮೇಲೆ ಮತ್ತು ಬಿಸಿ ಬಿಸಿ ಹಾಕ್ಕೊಂಡು ಊಟ ಮಾಡ್ತೀವಿ ರೀ ಸಾಯಂಕಾಲ ಟೈಮಿಗೆ. ಯಾಕಂದರೆ ಬಿಸಿ ಇದ್ರೇ ಚೆನ್ನಾಗಿ ಅನ್ನಿಸ್ತಾವೆ ಒಬ್ಬಟ್ಟು ಹೋಳ್ಗೆ. ಹಂಗಾಗಿ ಫ್ರೆಂಡ್ಸ, ನಾನು ಇವಾಗ ಒಂದು ಸ್ವಲ್ಪ ಇಟ್ಟು ಅದು ಉಳ್ದದ ನಾನು ತೆಗ್ದಿಟ್ಟಿನಿ, ಈಗ ಮುಚ್ಚಿಡ್ತೀನಿ. ಇಷ್ಟನ್ನು ಮಾಡೀನಿ. ನೈವೇದ್ಯ ಒಂದು ಮನ್ಯಾಗ ಅಷ್ಟೇ ಮಾಡ್ಕೋತೀವಿ, ಹೊರಗಡೆ ಬೇಡ ಅಂತ ಹೇಳಿದ್ರು ಅಮ್ಮ ಗುಡಿಗೆ. ನಾವು ಅಮ್ಮವ್ರ ಮನೆಯಲ್ಲೇ ಇದ್ದೀವಿ. ಇನ್ನೇನು ಮಕ್ಕಳು ಬರ್ತಾರೆ ಸ್ಕೂಲಿಂದ, ಅವರಿಗೆ ಹಾಕ್ಕೊಡ್ತೀನಿ ತುಪ್ಪ ಹೋಳ್ಗೆ ಊಟ ಮಾಡ್ತಾರೆ. ನಾನು ಮತ್ತು ಬೆಳಗ್ಗೆ ಏನು ತೋರಿಸಿದ್ನಲ್ಲ ನಾನು ಬದನೆಕಾಯಿ ಮತ್ತು ಇದು ಏನಪ್ಪ ಆಲೂಗಡ್ಡೆ ಪಲ್ಯ ಅದನ್ನ ಅದ. ಇವಾಗ ಅನ್ನ ಒಂದಿಷ್ಟು ಮಾಡ್ಕೊತೀನಿ. ಅನ್ನ ಮಾಡಿಕೊಂಡು ಸಾಂಬಾರು ಒಂದಿಷ್ಟು ಇಲ್ಲಿ ಅದ ರೀ, ಅದನ್ನು ಕೂಡ ನಾನು ಮಾಡ್ಕೊತೀನಿ. ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ. ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ಕುದಿಸ್ಕೊತೀನಿ. ಕುದಿಸ್ಕೊಂಡು ಮಾಡ್ಕೊತೀನಿ. ಇವಾಗ ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಈಗ ಇಷ್ಟು ಮಾಡ್ಕೊಂಡೀನಿ, ಇವಾಗ ತೆಗೆದಿಟ್ಟು ಈಗ ಅನ್ನಕ್ಕೆ ಇಡ್ತೀನಿ ನಾನು. ಅನ್ನಕ್ಕಿಟ್ಟು ಆಮೇಲೆ ದೇವರಿಗೆ ನೈವೇದ್ಯ ಇಡ್ತೀನಿ. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಹೊಸಬ್ರು ನೋಡ್ತಿದ್ರಂದ್ರೆ ಯಾರೇ ಆಗಲಿ ಫಸ್ಟ್ ನೋಡ್ತಾ ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ತುಂಬ ಜನ ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ. ಹಾಗೆ ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ವಿಡಿಯೋವನ್ನು ಇಷ್ಟ ಆಗಿತ್ತಂದ್ರೆ ನೀವು ಶೇರ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಖಂಡಿತ ಶೇರ್ ಮಾಡಿರಿ, ಅವ್ರಿಗೂ ಕೂಡ ನಮ್ಮ ವಿಡಿಯೋಸ್ ತಿಳಿತದೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ. ಇವಾಗ ನಾನು ಅನ್ನಕ್ಕೆ ಇಟ್ಕೊಂಡೀನಿ. ಈಗ ಅನ್ನಕ್ಕೆ ಇಟ್ಟು ನನಗೆ ಎಷ್ಟೊಂದು ಬಾಂಡೆ ಬಿದ್ದಾವೆ ಫ್ರೆಂಡ್ಸ್, ಅಷ್ಟು ಬಾಂಡೆ ತೊಳ್ಕೊಂಡು ಬರ್ತೀನಿ ನಾನು. ಯಾಕಂದರೆ ನನ್ನ ಕೆಳಗಡೆ ಹೋಗಿ ನಾನು ತೊಳ್ಕೊಂಬರ್ಬೇಕು ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ಕೆಳಗೆ ಹೋಗ್ಬಿಟ್ಟು ಬಾಂಡೆ ತೊಳ್ಕೊಂಬರ್ತೀನಿ. ಇವೆಲ್ಲನೂ ಎತ್ತಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಸಿಗ್ತೀನಿ ನಿಮ್ಗೆ.
ಫ್ರೆಂಡ್ಸ ನೋಡಿರಿ, ಈ ಥರ ನಾನು ಪೂಜೆ ಮಾಡೀನಿ ರೀ.
मैं उसे किसी का भी गाना पसंद नहीं है, जल्दी से लेती हूँ।
ನೈವೇದ್ಯ ಇಟ್ಟೇನಿ ರೀ, ಇದು ನೈವೇದ್ಯ.
हो गया। और तुम बताओ, इसका दिमाग खराब हो गया है क्योंकि। Thank you sting, मुझे हर विंटर सपोर्ट करने के लिए।
ನೋಡಿ, ಇವಾಗ ಪೂಜೆ ಅದೆಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಹಾಗಾಗಿ ನಾನು ಸಾಯಂಕಾಲ ಟೈಮ್ನಲ್ಲಿ ನಿಮ್ಗೆ ನಾನು ತೋರ್ಸಕತ್ತೀನಿ. ಎಷ್ಟಂದ್ರೆ ಟೈಮು ಐದು ಗಂಟೆ ಆಗ ಆಗಿರ್ಬೋದು. ಗುಡಿಗೆಲ್ಲ ವರ್ಷವೂ ಇದೇ ಥರ ಲೈಟ್ ಅದು ಹಾಕಿ, ಸುಣ್ಣ ಅದೆಲ್ಲ ಹೊಡ್ಸಿ, ಪೇಂಟ್ ಕಲರೆಲ್ಲ ಕುಡಿಸಿ, ಲೈಟ್ ಅದೆಲ್ಲ ಹಾಕಿ ಈ ಥರ ಅಲಂಕಾರ ಮಾಡ್ತಾರೆ ಫ್ರೆಂಡ್ಸ. ಹಾಗಾಗಿ ನಿಮಗೂ ಕೂಡ ನಾನು ಶೇರ್ ಮಾಡಿದ್ರೆ ಆಯ್ತಂತ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಇನ್ನು ತುಂಬ ಚೆನ್ನಾಗಿ ಆಗ್ತಾಯಿತ್ತು ಫ್ರೆಂಡ್ಸ್. ಇದು ಅನಿವಾರ್ಯ ಕಾರಣದಿಂದ ಅಷ್ಟೇನು ಚೆನ್ನಾಗಿ ಆಗಿಲ್ಲ, ನಮಗೂ ತುಂಬಾ ಬೇಜಾರಾಗ್ಯದ. ಅಷ್ಟೇ ಸಿಂಪಲ್ಲಾಗಿ ಮಾಡಕತ್ತಾರ.
ಫ್ರೆಂಡ್ಸ, ಸಾಯಂಕಾಲ ಆಗ್ಯದ ನೋಡಿರಿ. ಟೈಮಿಂಗ್ ಎಷ್ಟಂದ್ರೆ ಆರು ಆರೂವರೆ ಆಗಿರ್ಬೋದು ಫ್ರೆಂಡ್ಸ. ಹಾಗಾಗಿ ಮಂದಿ ಜನ ಎಲ್ಲ ಇಲ್ಲೆಲ್ಲ ಏರಿಯಾದಾಗಿದ್ದು ಮಂದಿ ಬಂದುಬಿಟ್ಟು ಗುಡಿಗೆ ನೈವೇದ್ಯ ಕೊಟ್ಟು ಕಾಯಿ ಅದು ಹೊಡ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ನಮ್ಮ ಕಡೆ ಈ ಥರ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಗುಡಿ ಹತ್ರ ರಂಗೋಲಿ ನಾನೇ ಬಿಟ್ಟಿರೋದು ನೋಡಿ ಫ್ರೆಂಡ್ಸ್. ಅದು ರಂಗೋಲಿ ಇಷ್ಟ ಇತ್ತು ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಬಂದು ಕಾಯದು ಹೊಡ್ಕೊಂಡು ಹೋಗ್ತೀವಿ. ಅಮ್ಮ ಮಾಡ್ತಾಯಿದ್ರು ಪೂಜೆ, ಅದು ಅಮ್ಮನೇ ಮಾಡೋದು ಗುಡಿ ಪೂಜೆ. ಹಂಗಾಗಿ ಈ ಸಲ ಬರೋಂಗಿಲ್ಲ ಅಂತ ಅಂದ್ಬಿಟ್ಟು ಮಾಡಿಲ್ಲ. ಅವ್ರಿಗೆ ಹೇಳಿದ್ರಲ್ಲ, ಅವರೇ ಬಂದು ನೈವೇದ್ಯ ಕೊಟ್ಟು ಕಾಯೋದು ಹೊಡ್ಕೊಂಡು ಹೊಂಟಿದ್ರು ಫ್ರೆಂಡ್ಸ. ಹಂಗೆ ಈ ವಿಡಿಯೋ ಇಟ್ಟಿಗೆ ಏನು ಮಾಡಕತ್ತೀನಿ ನೋಡಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸಬ್ರು ನೋಡ್ತಾ ಇದ್ದಾರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಲೈಕ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸು. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.